ಹಲೋ ನಮಸ್ತೆ, welcome back to my YouTube channel. ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. ಇವತ್ತಿನ ವಿಡಿಯೋ ಇದು ಮೊನ್ನೆ ವಿಡಿಯೋ ಐತಿ. ಎಂದಂದ್ರೆ ಮೊನ್ನೆ ಉಪವಾಸ ಇತ್ತಲ್ಲ ಶಿವರಾತ್ರಿ ದಿನ, ಅವತ್ತು ಕೂಡ ರಾಯರ ವರ್ಧಂತಿ ಮಹೋತ್ಸವ ಸ್ಟಾರ್ಟ್ ಆಗಿತ್ತಲ್ಲ, ಅವತ್ತು ವಿಡಿಯೋ ಮಾಡ್ಕೊಂಡಿದ್ದೆ. ಅವತ್ತು ಸ್ಪೆಷಲಾಗಿ ಪೂಜೆ ಮಾಡ್ಬೇಕಂತ ಹೇಳಿ ಎಲ್ಲ ನೀಟಾಗಿ ದೇವರೆಲ್ಲ ತೊಳ್ಕೊಂಡು, ಇಡೀ ದೇವ್ರ ಮನೆಯೆಲ್ಲ ನೀಟಾಗಿ ತೊಳ್ಕೊಂಡು ಅಭಿಷೇಕಕ್ಕೆಲ್ಲ ರೆಡಿ ಮಾಡ್ಕೊಂಡೆ. ಫ್ರೆಶ್ಶಾಗಿ ಹಾಲು ಹಿಂಡ್ಕೊಂಬಂದೀನಿ, ಫ್ರೆಶ್ಶಾಗಿ ಮೊಸರು ತೊಗೊಳತ್ತೀನಿ, ಮತ್ತು ಬಾಳೆಹಣ್ಣು ಕೂಡ ಫ್ರೆಶ್ಶಾಗಿ ಇದ್ದು ಎಲ್ಲ ಇದ್ದು ಇವತ್ತು ಅನುಕೂಲ ಮಾಡಿಕೊಟ್ಟಿದ್ದ ದೇವರ. ಅಂದ್ರೆ ನನ್ನ ಅಂದ್ರೆ ಬಾಳೆಹಣ್ಣು ನಮ್ಮಲ್ಲಿಲ್ಲ ಇವಾಗ, ಹಾಗಾಗಿ ಹಾಲು ಇರ್ತಿರಲಿಲ್ಲ. ಇವತ್ತು ಎಲ್ಲ ಇತ್ತು, ಹಾಗಾಗಿ ನಾನು ಅಭಿಷೇಕ ಮಾಡ್ಬೇಕಂಥೇಳಿ ಎಲ್ಲ ರೆಡಿ ಮಾಡ್ಕೊಂಡು ಆಮ್ಯಾಗ ಮೊನ್ನೆ ಪ್ರಯಾಗದಾಗ ನಮ್ಮ ಯಜಮಾನ್ರು ನೀರು ಕುಡ್ ತಂದಿದ್ರು ಅಲ್ಲಿವ ಎಲ್ಲ ಸ್ಪೆಷಲ್ಲಾಗಿದ್ದು, ಹಾಗಾಗಿ ಅದರಲ್ಲೇ ಸ್ನಾನ ಮಾಡ್ಕೊಂಡು ಆಮೇಲೆ ಅಭಿಷೇಕ ಕೂಡ ರೆಡಿ ಮಾಡ್ಕೊಂಡೆ. ಎಲ್ಲ ದೇವರೆಲ್ಲ ನೀಟಾಗಿ ತೊಳ್ಕೊಂಡು ಹೂವೆಲ್ಲ ನೀಟಂಗೆ ಒಂದು ಎಂಟು ಹತ್ತು ಥರ ಹೂ ತಂದಿದ್ದೆ ನಮ್ಮಲ್ಲಿದ್ದು ಎಲ್ಲ. ಆಮೇಲೆ ಇವಾಗ ಅಭಿಷೇಕ ಮಾಡ್ಕೊಳಕತ್ತೀನಿ. ಶಿವರಾತ್ರಿ ಇರೋದ್ರಿಂದ ನನ್ನ ಕಡೆ ರಾಯರ ಇಂಥ ವಿಗ್ರಹ ಇಲ್ಲ, ಲೋಹದ ವಿಗ್ರಹ ಇಲ್ಲ ನನ್ನ ಹತ್ರ. ಹಾಗಾಗಿ ಅವ್ರ ಫೋಟೋ ಮುಂದನ ಇವು ಏನಪ್ಪ ಅಂದ್ರೆ ವಿಠ್ಠಲ, ಆಮ್ಯಾಗ ಶಿವ, ಮತ್ತು ಲಿಂಗ, ಶಿವಲಿಂಗ ಎಲ್ಲ ಕೂರ್ಸೇನ ಇಟ್ಕೊಂಡು ಇವತ್ತು ನಾನು ಅಭಿಷೇಕ ಮಾಡ್ಕೊಳಕತ್ತಿದ್ದೆ. ಏನೋ ಗೊತ್ತಿಲ್ಲ, ನೀಟಾಗಿ ಮಾಡ್ಬೇಕನ್ನಿಸ್ತು ಇವತ್ತಿನ ದಿನ, ಚೆನ್ನಾಗಿ ಮಾಡ್ತಿದ್ದೆ. ಸಾರಿ, ನನ್ನ ಕಡೆ ವಿಡಿಯೋ ಮಾಡಕ್ಕೆ ಇಡಕ್ಕೆ ಏನೂ ಇದನ್ನಿಲ್ಲಲ್ಲ, ಹಾಗಾಗಿ ಒಂದು ಕೈಲಿ ಹಿಡ್ಕೊಂಡು ಒಂದು ಕೈಲಿ ಮಾಡ್ತಿದ್ದೆ. ಹಂಗೆ ನನ್ನ ಮಗನ ಕೈಯಾಗೂ ಕೊಟ್ಟಿದ್ದೆ, ಅವ್ನು ಸರಿಯಾಗಿ ವಿಡಿಯೋ ಮಾಡಿಲ್ಲ. ಸೊ ಹಾಗೆಲ್ಲ ಮಾಡಿ ಒಂದೆರಡು ತುಳಸಿ, ಆಮೇಲೆ ಬಿಲ್ಪತ್ರೆ ಎಲ್ಲ ಏರಿಸ್ಬಿಟ್ಟು ನೀಟಂಗೆ ಪೂಜೆ ಮಾಡ್ಕೊಂಡಿದ್ದೆ. ಅಂದರೆ ಇವತ್ತಿನ ದಿನ ಪೂಜೆ ಎಲ್ಲರೂ ಸ್ಟಾರ್ಟ್ ಮಾಡ್ಕೊಳ್ಳಿ ಅಂತ ತುಂಬ ಜನಕ್ಕೆ ಹೇಳಿದ್ದೆ ನಾನು. ರಾಯರದ್ದು ವರ್ಧಂತಿ ಮಹೋತ್ಸವ ಮತ್ತು ಪಟ್ಟಾಭಿಷೇಕ ದಿನ ಐತಿ ಮಾಡಿ ಅಂತ ತುಂಬ ಜನ ಮಾಡ್ತಿದ್ದಾರೆ. ತುಂಬ ಖುಷಿ ಆಕೈತಿ. ಮತ್ತು ಒಂದು ಪೂಜೆನೂ ನಿಮ್ಮದು ವ್ಯರ್ಥ ಆಗಂಗಿಲ್ಲ. ಒಬ್ಬೊಬ್ರು ಕೇಳ್ತಾರೆ ಒಂದು ಎರಡು ಮೂರು ದಿನದಾಗ ಏನೂ ಇದನ್ನ ಆಗಿಲ್ಲ, ಒಂದು ಒಂದು ನಾಲ್ಕೈದು ದಿನ ಬಿಟ್ಟು ಕೇಳ್ತಾರೆ ಏನೂ ಆಗಿಲ್ಲ ನಂಗೆ ರಾಯರು ಏನೂ ಒಳ್ಳೇದು ಮಾಡಿಲ್ಲ ಅಂತ. ಆ ಪಟ್ನ ಆಗ್ಲಾಕದು ಇದನ್ನಲ್ಲ. ಸೊ ಟೈಮ್ ಹಿಡಿಯತ್ತ ಸ್ವಲ್ಪ ಎಲ್ಲ ರಾಯರು ಎಲ್ಲವನ್ನು ನೋಡಬೇಕಲ್ಲ, ಏನೇನು ಆಗೈತಿ, ಏನೇನು ನಿಮ್ಮ ಲೈಫಲ್ಲಿ ಏನೇನಿದೆ, ಏನೇನು ಪ್ರಾಬ್ಲಮ್ ಇದೆ ಎಲ್ಲ ನೋಡ್ಕೊಂಡು ಎಲ್ಲಿ ಸರಿ ಮಾಡಬೇಕು ಏನು ಅಂತ ವಿಚಾರ ಮಾಡಿ ನಿಮ್ಗೆ ಒಳ್ಳೇದು ಮಾಡೋಕೆ ಸ್ವಲ್ಪ ಟೈಮ್ ಹಿಡಿತೈತಿ. ಅನ್ ಸ್ವಲ್ಪ ಕಾಯ್ತಾ ಇರಿ, ರಾಯರು ಅದಾರಂಥೇಳಿ ಕಾಯ್ತಾ ಇರಿ, ಖಂಡಿತ ರಾಯರು ಒಳ್ಳೇದು ಮಾಡ್ತಾರೆ. ಆಮ್ಯಾಗ ಇದನ್ನೆಲ್ಲ ಮಾಡಿದೆಲ್ಲ ನನಗೆ ಮ ನಮ್ಮ ಮಂತ್ರಾಲಯಕ್ಕಂತೂ ಹೋಗೋದು ಆಗ್ತಿಲ್ಲ ಸದ್ಯಕ್ಕೆ. ಕಡಿಕೆ ನಮ್ಮ ಮುಧೋಳದಲ್ಲಿರುವ ಒಂದು ಮಠ ಐತಿ, ಮನ್ ಇದು ಒಂದೇ ಸಾರಿ ನಾನು ಅಲ್ಲಿ ಹೋಗಿ ಬಂದಿರೋದು. ಸೊ ಹಾಗಾಗಿ ಆ ಮಠಕ್ಕರೆ ಹೋಗ್ಬೇಕಂತ ತುಂಬ ಆಸೆ ಆಗ್ಲಾಕತ್ತಿತ್ತು. ಆದರೆ ಏನು ಮಾಡೋದು, ಆಗ್ತಾನೆ ಇರ್ ಸಾಧ್ಯನೇ ಆಗ್ತಾ ಇರಲಿಲ್ಲ. ಸೊ ಹಾಗಾಗಿ ಏನು ಮಾಡೋದಪ್ಪ ರಾಯರೇ, ನಾನು ರಾಯರ ಹತ್ರ ಮಾತಾಡ್ತಾ ಇದ್ದೆ. ಏನಂದರೆ, ರಾಯರ ನಾ ಇಷ್ಟೆಲ್ಲ ಮಾಡಿ ನಿಮ್ಮ ಮಠಕ್ಕೆ ಒಂದು ಸಲ ಬಂದು ನಮಸ್ಕಾರ ಹಾಕೊಂಬಂದ್ರೆ ಮನ್ಸಿಗೆ ಶಾಂತಿ ಇರುತ್ತೆ, ಒಂದು ಸ್ವಲ್ಪ ಇಷ್ಟೆಲ್ಲ ಮಾಡಿದ್ದಕ್ಕೂ ನಮ್ಗೆ ನೆಮ್ಮದಿ ಅನ್ಸುತ್ತೆ, ನೀವು ಕರೆಸ್ಕೊಳ್ಳೋದೇ ಇಲ್ಲ, ನಮಗೂ ಬರೋಕ್ಕೂ ಆಗಂಗಿಲ್ಲ, ಹೆಂಗೆ ಮಾಡಬೇಕು ನೀವು? ಅಲ್ಲೇ ನಾನು ಊರಲ್ಲಿ ಏನಾದ್ರು ಇದ್ದಿದ್ದರೆ ಹೋಗಿ ಬರ್ತಿದ್ನಲ್ಲ ಬೇಗ, ಹೀಗೆಲ್ಲ ಯೋಚನೆ ಬರ್ತಿತ್ತು. ನಮ್ಮ ಕಡೆ ನಮ್ಮ ನಮ್ಮ ಮನೆಯಿಂದ ಮೂರು ನಾಲ್ಕು ಕಿಲೋಮೀಟ್ರ್ ದೂರ ಐತಿ ಮುಧೋಳ. ಹಾಗಾಗಿ ಏನು ಮಾಡೋದು, ನೀವು ಮಂತ್ರಾಲಯಕ್ಕೂ ಕರೆಸ್ಕೋತಿಲ್ಲ ನನ್ಗೆ. ನನ್ಗೆ ಇಲ್ಲಿ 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 ಏನಪ್ಪ ಮಠ ಐತಲ್ಲ, ಇಲ್ಲಿ ಬಂದು ಕೂಡ ನಿಮ್ಮನ್ನು ನೋಡುವಂಥ ಭಾಗ್ಯ ನನಗಿಲ್ಲಲ್ಲ, ಯಾಕೆ ಹಿಂಗೆ ಈ ಥರ ರಾಯರ ಹತ್ರ ಮಾತಾಡ್ತಾ ಇದ್ದೆ. ಮತ್ತು ಅಲ್ಲಿ ಬಂದು ನಿಮ್ಮ ಮಂತ್ರಾಕ್ಷತೆ ಪ್ರಸಾದ ತೊಗೊಂಡ್ರೆ ಎಷ್ಟು ಚೆನ್ನಾಗಿರತ್ತೆ, ಮನ್ಸಿಗೆ ನೆಮ್ಮದಿ ಸಿಗತ್ತೆ ಅಂತ ಕೇಳ್ತಾ ಇದ್ದೆ ನಾನು ಅವತ್ತಿನ ದಿನ. ನೀಟಾಗಿ ಪೂಜೆ ಮಾಡಿಕೊಂಡು ಆ ಥರ ಎಲ್ಲ ಕೇಳಿಕೊಂಡೆ. ಆಯಿತು ಬಿಡಿ, ನೀವು ಕೊಟ್ಟಟ್ಟೆ ಪ್ರಸಾದ, ನೀವು ಹೇಳಿ ನೀವು ಇಟ್ಟಂಗೆ ಇರ್ತೀವಿ, ನೀವೇನು ಕರ್ಸ್ಕೊತೀರ ಅಂದೇ ಬರ್ತೀವಿ, ಅಂದೇ ಆಶೀರ್ವಾದ ಮಾಡಾತ್ರಿ ಆಯಿತು ಅಂಥೇಳಿ ನಾನು ಸುಮ್ಮನಾದೆ. ಮತ್ತು ಮಠಕ್ಕೆ ಹೋಗೋ ಆಲೋಚನೆ ಅವತ್ತು ಮಾತ್ರ ಬಂದಿತ್ತು. ಆಲ್ಮೋಸ್ಟ್ ಲಾಸ್ಟ್ ಇದು ಮುಗಿಯುವಷ್ಟರಲ್ಲಿ ಆದರೆ ಹೋಗಿ ಬರಬೇಕು ಒಂದು ಸಾರಿ ಅಂತ ಅಂದ್ಕೊಂಡಿದ್ದೀನಿ. ನಾಳೆ ಗುರುವಾರ ದಿನ ಅವರ ರಾಯರ ಒಂದು ಜನ್ಮದಿನ, ಅವತ್ತಾರೆ ಹೋಗಬೇಕು, ಹೋಗಲೇಬೇಕಂತ ಅಂದ್ಕೊಂಡೇನಿ. ನೋಡೋಣ, ಹೋದರೆ ನಿಮ್ಗೆ ಡಿ ಪೂರ್ತಿ ಮಠದ ಒಂದು ವಿಡಿಯೋ ಮಾಡಿ ತೋರಿಸ್ತೇನಂತ. ನನ್ನ ಅವತ್ತಿನ ಪೂಜೆ ಈ ಥರ ಆಗಿತ್ತು. ರಾಯರೇ, ನಿಮ್ಗೆ ಇಷ್ಟ ಆಗುತ್ತೋ ಇಲ್ಲೋ ಗೊತ್ತಿಲ್ಲ, ನನ್ನ ಕೈಲಾದಂಗೆ ಮಾಡ್ತೀನಿ. ಎಲ್ಲರೂ ಹೇಳ್ತಾರೆ ಆ ಥರ ಮಾಡಬೇಕು, ಈ ಥರ ಮಾಡಬೇಕು, ಏನೂ ಇಲ್ಲ ಫ್ರೆಂಡ್ಸ್, ನೀವು ಒಂದೇ ತುಳಸಿ ಏರಿಸಿ ಒಂದೇ ಹೂವು ಒಂದೇ ಒಂದು ಹೂವು ಏರಿಸಿದ್ರು ರಾಯರಿಗೆ ಇಷ್ಟ ಆಕತಿ. ಅವ್ರಿಗೆ ಬೇಕಾಗಿರೋದು ಭಕ್ತಿ. ಮತ್ತು ವಿಡಿಯೋ ನೋಡಿ ನೋಡಿ ಬೇರೆದವರೆಲ್ಲ ಆ ಥರ ಮಾಡಿದರು, ಈ ಥರ ಮಾಡಿದರು, ಅಕ್ಕ ನಾವು ಹಂಗೆ ಮಾಡಬೇಕಾ ಹಿಂಗೆ ಮಾಡಬೇಕಾ ಅಂತ ತುಂಬ ಜನ ಕೇಳ್ತಾರೆ. ಅದು ಏನೂ ಇಲ್ಲ, ನಿಮ್ಮ ಕೈಲಾದಷ್ಟು ಹೆಂಗಾಗುತ್ತೋ ಹಂಗೆ ಮಾಡಿ. ಎಲ್ಲವೂ ವಿಶೇಷವಾಗಿ ಅವ್ರು ಹೆಂಗೆ ಮಾಡ್ತಾರೋ ಹಂಗೆ ಮಾಡ್ಬೇಕು ಅನ್ನೋದು ಯಾವುದೇ ಒಂದು ನಿಯಮ ಇಲ್ಲ. ರಾಯರಿಗೆ ಎಲ್ಲವೂ ಇಷ್ಟ ಆಗ್ತತಿ. ನೀವು ಹೆಂಗೆ ಮಾಡ್ತೀರೋ ಅದು ಅವ್ರು ಸ್ವೀಕರಿಸ್ತಾರೆ. ಸೊ ಒಂದು ಸ್ವಲ್ಪ ನೀಟಾಗಿ ಸುದ್ ಸುದ್ ಶುದ್ಧವಾಗಿರುವುದಂದ್ರೆ ಒಂದು ಸ್ವಲ್ಪ ಮಡಿ ಮೈಲಿಗೆಯಿಂದ ಇದ್ಕೊಂಡು ಮಾಡ್ತಿರ್ತೀರಲ್ಲ, ಅದು ಒಳ್ಳೇದು ರಾಯರಿಗೆ. ಅದನ್ನೊಂದು ಹೇಳಬಲ್ಲೆ. ಅದನ್ನು ಬಿಟ್ಟರೆ ಏನಿಲ್ಲ. ಸ್ವಲ್ಪ ಮನೆಯೆಲ್ಲ ಕ್ಲೀನ್ ಮಾಡ್ಕೊಂಡು ನೀಟಂಗೆ ಮನೆ, ಮನಸ್ಸು, ದೇವ್ರ ಕೋಣೆ ಎಲ್ಲವೂ ನೀಟಾಗಿ ಕಾ ಶುದ್ಧ ಮಾಡ್ಕೊಂಡು ಏನಾದರೂ ನೀವು ಸೇವೆ ಮಾಡಿದ್ದೆ ಆದ್ರೆ ಖಂಡಿತ ರಾಯರಿಗೆ ಇಷ್ಟ ಆಗ್ತತಿ. ರಾಯರು ನನಗೇನು ಹೂ ಪ್ರಸಾದನ ದೀಪದಾಗ ಕೊಟ್ಟರು, ಅಲ್ಲಿ ನೋಡ್ಬೋದು. ಅವತ್ತಿನ ದಿನ ಈ ಥರ ಪೂಜೆ ಆಗಿತ್ತು ನಂದು. ಸಿಕ್ಕಾಪಟ್ಟೆ ಹೂ ತಂದಿದ್ನಲ್ಲ, ಹಾಗಾಗಿ ಇಡೀ ಜಗಲಿ ತುಂಬ ಎಲ್ಲ ಹೂ ಹಾಕಿದ್ದೆ ನಾನು ತುಂಬ ವಿಶೇಷವಾಗಿ. ಆಮೇಲೆ ವಿಘ್ನ ವಿನಾಶಕ ಆಂಜನೇಯ ರಾಮನಿಗೆ ಮಾತ್ರ ನಾನು ಪೂಜೆ ಸಲ್ಲಿಸೋದು ಬಿಡೋಂಗಿಲ್ಲ ರಾಯರ ಒಟ್ಟಿಗೆನ. ಮತ್ತು ಎಲ್ಲ ದೇವ್ರಿಗೂ ಪೂಜೆ ಆಯ್ತಲ್ಲ, ಅದು ಹಾಗೆ ನಾನು ಅಂದಿಂದ ಆತು ಹಂಗೆ ಮಠಕ್ಕೆ ಹೋಗಬೇಕು ಮಠಕ್ಕೆ ಹೋಗಬೇಕು ಮಠಕ್ಕೆ ಹೋಗಬೇಕು. ಅದು ಆವಾಗ ರಾಯರ ಮುಂದೆ ಆಯ್ತಪ್ಪ ಅಂತ ಕೇಳ್ಕೊಂಡಿದ್ದೆ. ಆದ್ರೆ ಮನಸ್ಸು ಮಾತ್ರ ಪ್ರತಿ ಕ್ಷಣ ತುಳಿತಿತ್ತು ರಾಯರ ಮಠಕ್ಕೆ ಹೋಗ್ಬೇಕು ಅನ್ನೋದು. ಅದಕ್ಕೆ ನೋಡಿರಿ, ಈ ವಿಶೇಷ ಪೂಜೆ ರಾಯರಿಗೆ ಇಷ್ಟ ಆಗೈತೆ ಅನಿಸ್ತೈತಿ. ಅದಕ್ಕೆ ಇಲ್ಲಿ ನಮ್ಮ ಮನೆ ಹತ್ರ ಅಣ್ಣ ಒಬ್ರು ಅಣ್ಣ ಹೋಗಿದ್ರಂತ ಮಠಕ್ಕೆ, ಅವರು ನನಗೆ ಮಂತ್ರಾಕ್ಷತೆ ಮತ್ತು ಪ್ರಸಾದನ ತಂದು ಕೊಟ್ಟರು. ತುಂಬ ಖುಷಿ ಆಯ್ತು ಅದನ್ನು ನೋಡಿ. ಅಂತೂ ನಾನು ಹೋಗಿಲ್ಲ, ನನ್ನ ನನ್ನ ಕರೆಸ್ಕೊಳಕ್ಕೆ ರಾಯರಿಗೆ ಆಗಿಲ್ಲ ಅಂದ್ರೂ, ನನ್ಗೆ ಹೋಗೋಕ್ಕಾಗಿಲ್ಲ ಅಂದ್ರೂ, ಆದ್ರೆ ಪ್ರಸಾದ ಮಾತ್ರ ಅವರ ಮಂತ್ರಾಕ್ಷತೆ ಆಶೀರ್ವಾದ ಮೂಲಕ ಕಳಿಸ್ಕೊಟ್ಟಾರಲ್ಲ, ಅದು ನಿಜವಾಗ್ಲೂ ತುಂಬ ಖುಷಿ ಆಯ್ತು. ಅದಕ್ಕೆ ಹೇಳೋದು ರಾಯರು ಅದಾರಂತೆ. ನಮ್ಮ ಮನಸ್ಸು ಏನು ಬಯಸ್ತಿರ್ತೈತಿ ರಾಯರಿಗೆ ಗೊತ್ತಿರ್ತೈತಿ. ಅದಕ್ಕೆ ನೋಡಿರಿ, ಮಂತ್ರ ರಾಯರ ಪ್ರಸಾದ ಅಲ್ಲಿ ಮಠದಲ್ಲಿ ಕೊಡುವಂಥ ರಾಯರ ಪ್ರಸಾದ ಮತ್ತು ಮಂತ್ರಾಕ್ಷತೆ ನಮ್ಮ ಮನೆಗೆ ಬಂದು ನಿಜವಾಗ್ಲೂ ತುಂಬ ಖುಷಿ ಆಯ್ತು. ಅದಕ್ಕೆ ಹೇಳ್ತೀನಿ, ರಾಯರು ಇದಾರಂತ ನೀವು ಖಂಡಿತ ಸೇವೆ ಮಾಡಿ, ಖಂಡಿತ ಒಳ್ಳೆಯದಾಗತ್ತೆ ನಿಮ್ಗೆ. ರಾಯರು ನೋಡ್ಕೋತಾರೆ ಎಲ್ಲವನ್ನು. Thank you so much. ಆದಷ್ಟು ಜನಕ್ಕೆ ತಲುಪಿಸೋ ಮೂಲಕ ಶ್ರೀ ರಾಘವೇಂದ್ರಾಯ ನಮಃ ಅಂಥೇಳಿ ಕಮೆಂಟ್ ಮಾಡಿ. Thank you.